ಜೀವನ ನಿಮಗೆ ಇನ್ನೊಂದು ಸಲ ಸಿಗೋದಿಲ್ಲ.
ಹಾಂ
ಸಿಕ್ಕದ್ದು ಇದು ಕೊನೆ ಕ್ಷಣ,
ಹಾಂ
ಇದು ಕೊನೆ ಕ್ಷಣ ಅಂತ ಹೇಳಿ ತಿಳ್ಕೊಂಡು ಅದನ್ನು ಎಂಜಾಯ್ ಮಾಡಬೇಕು. ಯಾಕಂತಂದರೆ ಅಲ್ಲ, ಜೀ ಬದುಕು ಅಂತಂದರೆ ಸಣ್ಣದಲ್ಲ ಮಾರ್ರೆ, ಏನು ಚಿಕ್ಕದಲ್ಲ, ಏನು ಬದುಕು ಹಂಗಲ್ಲ.
ಹಾಂ ಸರ್. ಹಾಂ
ಬದುಕು ಕೊಡೋದು ದೇವರು ಕೊಡೋದು ಅಂತಂದರೆ ಏನೇನು ಕೊಟ್ಟಿರ್ತಾನೆ, ಅದ್ರ ಜೊತೆಗೆ ಏನು ಲಾಭ ಕೊಟ್ಟಿರ್ತಾನೆ, ನಷ್ಟಗಳನ್ನು ಕೊಟ್ಟಿರ್ತಾನೆ, ದುಃಖಗಳನ್ನು ಕೊಟ್ಟಿರ್ತಾನೆ, ಆನಂದಗಳನ್ನು ಕೊಟ್ಟಿರ್ತಾನೆ.
ಹೌದು. ಹೌದು.
ಅವನ್ನೆಲ್ಲ ಅನುಭವಿಸ್ತಾ ಹೋಗ್ತಾ ಹೋಗ್ತಾ ನಾವು ಈ ಬದುಕನ್ನು ನೋಡ್ತೀವಿ. ಇವತ್ತು ಆ ಮುಖ ಕಾಣಿಸ್ತೈತಿ, ನಾಳೆ ಇನ್ನೊಂದು ಮುಖ. ಎಷ್ಟು ಒಂದೊಂದು ದಿವಸಕ್ಕೆ ಹತ್ತು ಹತ್ತು ಇಪ್ಪಿಪ್ಪತ್ತು ಮುಖ ನೋಡ್ಬೋದು ನೀವು ಬದುಕಿಂದು. ಇಷ್ಟೆಲ್ಲ ನೋಡ್ತಾ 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 ಆ ಬದುಕನ್ನು ನೋಡಿದಾಗ, ಮತ್ತೆ ಹಿಂದೊಂದು ಸಲ ನೆನಪಿಸಿದಾಗ, ಹಿಂದಿನ ಕೆಲವು ನೆನಪುಗಳಾದಾಗ ಭಾಳ ಸಂತೋಷವಾಗ್ತದೆ, ದುಃಖವೂ ಆಗ್ತದೆ, ಆಮೇಲೆ ಆತಂಕವೂ ಆಗ್ತದೆ.
ಓಕೆ.
ಆದರೆ ಬದುಕಿನ ಈ ಜೀವನದ ಭಾವನೆಗಳಿದಾವಲ್ಲ, ಈ ಭಾವನೆಗಳು ಭಾಳ ಪವಿತ್ರ.
ಹ್ಞೂ ಹ್ಞೂ
ದುಃಖ ಇರಲಿ ಸುಖ ಇರಲಿ,
ಹಾಂ
ಈ ಭಾವನೆಗಳು ಭಾಳ ಪವಿತ್ರ. ಇವು ಇವನ್ನ ದಾಟಬೇಕಂತೇಳಿ ಸನ್ಯಾಸ ಪ್ರಯತ್ನ ಮಾಡ್ತದೆ. ಇವಿಲ್ಲದೆ ಇನ್ನೊಂದು ಲೋಕ, ಬೇರೆ ಲೋಕ ಇರ್ತದೆ ಅಂತೇಳಿ ಎಲ್ಲ ಪ್ರಯತ್ನ ಮಾಡ್ತದೆ.
ಹ್ಞೂ ಹ್ಞೂ
ಪ್ರಯತ್ನ ಮಾಡಿದಷ್ಟು ನಮಗೆ ಹೆಚ್ಚು ಹೆಚ್ಚು ಭಾವನೆಗಳು, ಸುಖಗಳು, ದುಃಖಗಳು, ಆನಂದಗಳು ಇವೆಲ್ಲ ಕಾಣಿಸ್ತಾ ಹೋಗ್ತಾವೇ ಹೊರತು ಆಮೇಲೆ ಅರೆ ನಾನು ಯೋಚನೆ ಮಾಡಿದ್ದು ಒಳ್ಳೆಯದಾಯ್ತಲ್ಲ ಅಂಥೇಳಿ ಅನ್ನಿಸ್ತಾ ಹೋಗ್ತದೆ.
ಹಾಂ
ಈ ಲೈಫ್ ಅಂದರೆ, ಜೀವನ ಅಂತಂದರೆ ಸಣ್ಣದಲ್ಲ ಮಾರಾಯ, ಸಾಮಾನ್ಯ ಅಲ್ಲ. ಎಷ್ಟು ಕೊಡ್ತದೆ, ಎಷ್ಟು ಕಸಿತದೆ, ಎಷ್ಟು ಹೆದರ್ತದೆ, ಎಷ್ಟು ಹೆದರಿಸ್ತದೆ. ಅಂದರೆ ಇಲ್ಲಿ ಈ ಭಾವನೆಗಳಿದಾವಲ್ಲ, ಈ ಭಾವನೆಗಳೇ ಭಾಳ ಪವಿತ್ರ. ದೇವರ ದಯದಿಂದ ನಮ್ಮಲ್ಲಿ
ಹ್ಞೂ
ಏನು ಅಂತಂದರೆ ಭಾವನೆಗಳು, ಚಿಂತನೆಗಳು ಇವೆಲ್ಲ ಯಾಕೆ ಇದಾವೆ ಅಂತ ಹೇಳ್ತಂದರೆ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡು ಬದುಕೋದಕ್ಕೆ
ಹಾಂ ಹ್ಞೂ ಯಾವತ್ತಾರು ಅನಿಸಿದ್ಯಾ ನಂಗೆ ವಯಸ್ಸಾಗೋಯ್ತು ಅಂತ ಯಾವತ್ತಾರು ಅನ್ಕೊಂಡಿದ್ದೀರಾ ನೀವು?
ಅನ್ನಿಸ್ತದೆ. ವಯಸ್ಸಾಯಿತು ಅಂತ, ವಯಸ್ಸು ಆಗೋಯ್ತು ಅಂತ ಅನಿಸೋದಿಲ್ಲ,
ಹಾಂ ಹಾಂ ಹಾಗೆ ಪಾಯಿಂಟ್.
ಆಗೋಗಲಿಲ್ಲ.
ಬರ್ತಾ ಇದೆ ಹೊಸದು, ಹೊಸ ಹೊಸದು ಬರ್ತಾ ಇದೆ.
ಹೌದು.
ಎದುರಿಸೋಣ ಎದುರಿಸೋಣ, ಎಂಜಾಯ್ ಮಾಡೋಣ.
ಹಾಂ.
ಆಮೇಲೆ ಮಕ್ಕಳಿದ್ದಾರೆ, ಆಮೇಲೆ ಮಕ್ಕಳಂತ ಮ ಹುಡುಗರಿದ್ದಾರೆ, ಅವರೆಲ್ಲ ಪಾಪ ಬರ್ತಾವೆ, ಆನಂದ ಪಡ್ತಾವೆ.
ಹೌದು. ಹೌದು.
ಅವರೇ ಇಷ್ಟು ಆನಂದ ಪಡ್ತಿರ್ಬೇಕಾದ್ರೆ ನಾವು ದುಃಖ ಪಟ್ಟುಕೊಂಡು ಇರೋದು ಒಳ್ಳೆಯದಲ್ಲ. ನಾವು ಸುಖವನ್ನು ಅರಸಿಕೊಂಡು, ಸುಖವನ್ನು ಹುಡುಕಿಕೊಂಡು ಬಂದವರು. ಸುಖವನ್ನು ಹುಡುಕಿಕೊಂಡು ಬಂದು ಬಂದು ಬಂದು
ಹ್ಮ್.
ಇಲ್ಲಿ ತನಕ ಬಂದವರು. ನಮ್ಮ ಇದರ ಪ್ರಕಾರ ಏನು ಅಂತ ಹೇಳ್ತಂದರೆ,
ಹ್ಮ್.
ಸಾಹಿತ್ಯದಿಂದ ಮತ್ತು ಜೀವನದಿಂದ ನಮಗೆ ಒಂದು ಆನಂದ ಸಿಗ್ತದೆ, ಒಂದು ತೊಡಗುವಿಕೆ ಸಿಗ್ತದೆ. ಆ ತೊಡಗುವಿಕೆ ನಮಗೆ ಅನೇ ಅನೇಕ ಬಗೆಯ ಅನುಭವಗಳನ್ನು ಕೊಡ್ತದೆ.
ಅದು ಸತ್ಯ.
ಈ ಅನುಭವಗಳು ನಮ್ಮನ್ನು ಹಣ್ಣು ಮಾಡ್ತವೆ.
ಹ್ಮ್.
ಮನುಷ್ಯ ಹಣ್ಣಾಗ್ತಾ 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 ಹೋಗ್ತಾನೆ. ಕೊನೆಗೆ ಬರೋದು ಒಂದು ಒಂದು ಆನಂದದ ಒಂದು ಸ್ಥಿತಿ ಅಂತ ನಾವು ಹೇಳ್ತೇವೆ. ಆನಂದಕರ ಸ್ಥಿತಿ ನಮ್ಮಲ್ಲಿ ಬರ್ ನಮಗೆ ನಮಗೆ ಬರ್ತದೆ. ಅಲ್ಲಿ ದುಃಖ ಅವ್ರದ್ದು, ಪಶ್ಚಿಮದವ್ರದ್ದು ದುಃಖ ಬರ್ತದೆ.
ಈಗ ಒಂದು ಕನ್ನಡದ ಗಾದೆ ಮಾತು ಯಾವಾಗಲೂ ಕೇಳ್ತೀವಲ್ಲ ಸರ್, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತೀವಿ. ನೀವು ದೇಶ ಎಲ್ಲ ಸುತ್ತಿದ್ರಿ, ಕೋಶ ಎಲ್ಲ ಓದಿದಿರಿ, ಯಾವ್ದು ನಿಮಗೆ ಸಾರ್ಥಕ ಅಂತ ಅನ್ಸಿದ್ ಯಾವ್ದು?
ಬದುಕೋದು ಹೆಚ್ಚು ಮಹತ್ವದ್ದಯ.
ಅಲ್ಲ, ಓದುವುದಾ?
ಅಂದರೆ ಅದೆಲ್ಲ ನಮಗೆ ಓದಬೇಕು ಓದಬೇಕು, ಅನುಭವ ಪಡಿಬೇಕು, ಬೇರೆದವರ ಅನುಭವ ಕೇಳಬೇಕು.
ಹಾ, ಓದುವುದಾ ಸುತ್ತುವುದಾ? ಓದಬೇಕು. ಹಾ. ಹಾ.
ಇದೆಲ್ಲ ಅದಕ್ಕೆ ನಾವು
ಹಾ.
ಹೆಂಗೆ ತೊಡಗಬೇಕು, ಹೆಂಗೆ ಗ್ರಹಿಸಬೇಕು, ಹೆಂಗೆ ಅನುಭವಿಸಬೇಕು, ಹೆಂಗೆ ಮತ್ತೆ ನಾವು ಪ್ರತಿಕ್ರಿಯಿಸಬೇಕು, ಇದನ್ನು ಕ ಕಲೀಲಿಕ್ಕೆ ನಾವು ಇದನ್ನು ಮಾಡೋದು.
ಹ್ಮ್. ಹ್ಮ್.
ಅದಕ್ಕೆ ನಮ್ಮಲ್ಲಿ ಏನು ಅಂತೇಳಿತಂದರೆ, ನಮ್ಮಲ್ಲಿ ನಾವು ಜೀವನದಿಂದ
ಹ್ಮ್.
ನಮ್ಮ ಸಾಹಿತ್ಯ ಇವೆಲ್ಲ ಎಂಥವು ಅಂತೇಳಿತಂದ್ರೆ ನಮಗೆ ಆನಂದವನ್ನು ಕೊಡುತ್ತವೆ ಅಂತ ಅಂತೀವಿ ನಾವು.
ಹಾ.
ಆನಂದ ಎಂಥದ್ದು, ಅದರಲ್ಲಿ ದುಃಖನೂ ಇರ್ತದೆ, ದುಃಖದಿಂದ ಬರುವ ಆನಂದವೂ ಇರ್ತದೆ, ಆನಂದದಿಂದ ಬರುವ ಆನಂದವೂ ಇರ್ತದೆ.
ಈ ತೊಡಗಿಸ್ಕೊಳ್ಳೋದಕ್ಕೆ ಈಗ ಈಗಿನ ಯುವ ಜನಾಂಗದವ್ರು, ಯಂಗ್ಸ್ಟರ್ಸ್ ಯಾರಿದ್ದಾರೆ?
ವೇಟ್, ತೊಡಗಿಸ್ಕೊಳ್ಳೋದನ್ನು ಹೇಳ್ತೀನಿ.
ಹಾ, ಪ್ಲೀಸ್.
ಯಾಕೆಂದರೆ ಸನ್ಯಾಸ ಹೇಳ್ತೀವಿ ನಾವು, ಸನ್ಯಾಸದಲ್ಲಿರಬೇಕು, ಬಿಡಬೇಕೆಲ್ಲ ಎಲ್ಲ ಬಿಡೋದಲ್ಲ ಅದು.
ಹಾ. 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 ಹ್ಮ್.
ನಮ್ಮಲ್ಲಿ ತೊಡಗಿಸ್ಕೊಳ್ಳೋದು
ಹ್ಮ್. ಹ್ಮ್.
ರಸ ಅಂತ ಹೇಳ್ತೀವಿ, ಜೀವನದ ರಸಗಳು.
ಹ್ಮ್.
ಆ ರಸಗಳು ಎಂಥವು ಅಂತೇಳಿತಂದರೆ ನಮ್ಮನ್ನು ಹೆಚ್ಚು ಹೆಚ್ಚು ತೊಡಗಿಸುವಂಥವು
ಹ್ಮ್. ಹ್ಮ್.
ರಸಗಳು.
ಹ್ಮ್.
ಬಿಡುವಂಥವು ಯಾವುದು ಅಂತಾರೆ ವಿದೇಶಿದವು, ದೂರ ಸರಿಸೋದು.
ಹಾ.
ನಮ್ಮದು ಹಂಗಲ್ಲ, ತೊಡಗಿಸ್ಕೊಳ್ತದೆ, ತೊಡಗಿಸ್ಕೊಳ್ತದೆ, ಹತ್ತಿರ ಬರ್ತದೆ, ತಗೋಣ ಅಂತ ಇರ್ತದೆ.
ಹ್ಮ್
ಇಂಥದ್ದು ನಮ್ಮ ರಸಗಳಿದಾವೆ, ನವರಸಗಳು.
ಹಾಂ
ನವರಸಗಳೆಲ್ಲ ಏನವು ತೊಡಗಿಸಿಕೊಳ್ಳುವಂಥವು, ನಿನಗೆ ಆಗುವಂಥವು, ಆಗ್ಲಿಕ್ಕೆ ಬರ್ತಾವು.
ಸರ್, ಹ್ಯಾಪಿ ಲೈಫ್ ಅಂದ್ರೆ ಏನು?
ಹ್ಯಾಪಿ ಲೈಫ್ ಅಂದರೆ ನನಗೂ ಕಷ್ಟಪ್ಪ ಹೇಳೋದು, ನನಗೂ ಯಾಕೆ ಕಷ್ಟ?
ಯಾಕೆ ಸರ್?
ಯಾವ್ದು ಹ್ಯಾಪಿ ಯಾವ್ದು ಹ್ಯಾಪಿ ಅಲ್ಲ.
ಯಾಕೆಂದ್ರೆ ನಾವೆಲ್ಲರೂ ಜೀವನ ಖುಷಿಯಾಗಿರ್ಬೇಕು, ಹ್ಯಾಪಿ ಆಗಿರ್ಬೇಕು ಅಂತ ಎಲ್ಲರೂ ಒದ್ದಾಡ್ತೀವಿ. ಏನ್ ಹ್ಯಾಪಿ ಲೈಫ್ ಆಗಿದ್ರೆ?
ಏನು ಹ್ಯಾಪಿ ಅಂದರೆ?
ಹಾ
ಹ್ಯಾಪಿ ಅಂದರೆ ಏನು? ಯಾವುದನ್ನು ಅವಾಯ್ಡ್ ಮಾಡ್ತೀವಲ್ಲ, ನಿರಂಬಳಾಗಿರ್ತೀವಲ್ಲ, ಅದು ಸಂತೋಷ ತಾನೇ ನಿಮ್ಮಲ್ಲಿ,
ಹ್ಮ್ ಹಾ ಹೌದು.
ನಮ್ಮಲ್ಲಿ ಅದು ತಾನೇ.
ಹ್ಮ್ ಹೌದು ಹೌದು.
ತೊಡಗಬೇಕು ನಾವಲ್ಲಿ, ನಮ್ಮದು ತೊಡಗಿಸ್ಕೊಳ್ಳೋದು. ಅಲ್ಲಿ ವಿದೇಶದ ಪಶ್ಚಿಮದ್ದು ತೊಡಗಿಸ್ಕೊಳ್ಳುವಂಥದ್ದಲ್ಲ, ಬಿಡುವಂಥದ್ದು.
ಹ್ಮ್ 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 ಪಾಶ್ಚಿಮಾತ್ಯ ಸಂಸ್ಕೃತಿ ಅದು ಅಂತ.
ಪಾಶ್ಚಿಮಾತ್ಯರ ವಿರುದ್ಧ ನಾವು
ಹಾ ಹೌದು.
ನಾವು ತೊಡಗಿಸಿಕೊಳ್ಳೋರು. ನಾವು ನಮಗೆ ಸಂಸಾರ ಬೇಕು, ನಮಗೆ ಸಂಸಾರ ಬೇಕು, ಆಮೇಲೆ ಭಾವನೆಗಳು ಬೇಕು.
ಹ್ಮ್ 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 ಹ್ಮ್
ಒಂಬತ್ತು ಭಾವನೆಗಳು ನಮ್ಮಲ್ಲಿ, ಒಂಬತ್ತು ಭಾವನೆಗಳು ಬೇಕಾದವು, ಅವು ಬಿಡುವಂಥವಲ್ಲ.
ಹ್ಮ್ ಖುಷಿಯಾಗಿರೋಕೆ ಏನ್ ಮಾಡ್ಬೇಕು?
ಖುಷಿಯಾಗಿರೋದು ಅನ್ನೋದು ಅದು ನಿನಗೆ ನಿನಗೆ ತಿಳ್ಕೊಬೇಕದು, ಡಿಫಿನಿಷನ್ ಅಲ್ಲ.
ಓ ಹಂಗೆ. ಹಾ ಹಾ ಓಕೆ.
ಡೆಫಿನೇಷನ್ ಮೂಲಕ ತಿಳಿಯುವಂಥದ್ದು ಅಲ್ಲ ಅದು, ನಿನಗೆ ತಿಳಿಯುವಂಥದ್ದು.
ಹಾ ಓಕೆ.
ನಿನ್ನ ಸಂತೋಷವನ್ನು ನೀನು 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 ವಿವರಣೆ ಮಾಡಲಿಕ್ಕಾಗುತ್ತಾ?
ಹ್ಮ್ ಹ್ಮ್ ಹ್ಮ್
ವಿವರಣೆ ಮಾಡಲಿಕ್ಕಾಗೋದಿಲ್ಲ, ಅನುಭವಿಸ್ಲಿಕ್ಕಾಗ್ತದೆ. ಅನುಭವಿಸಬಹುದೇ ಹೊರತು ವಿವರಣೆ ಮಾಡಲಿಕ್ಕಲ್ಲ.
ಕವನಗಳು, ಕಥೆಗಳು, ಕಾದಂಬರಿಗಳು, ವಿಮರ್ಶೆಗಳು, ನಾಟಕಗಳು, ಸಿನಿಮಾಗಳು ಮತ್ತು ಕಾದಂಬರಿಗಳು ಸಿನಿಮಾ ಆಗಿದ್ದ ರೀತಿ ಮತ್ತು ನಿಮ್ಮ ಪಾಠಗಳು, ಅಧ್ಯಾಪಕರಾಗಿ ನೀವು ಕೆಲಸ ಮಾಡಿದಾಗ ಅದು ನಮ್ಮ ದೇಶದಲ್ಲಾಗಿರ್ಲಿ ಹೊರ ದೇಶದಲ್ಲಾಗಿರ್ಲಿ, ನಾವು ನಿಮ್ಮೆಲ್ಲವನ್ನೂ ಕೂಡ ಖುಷಿ ಪಡ್ತೀವಿ, ಕೇಳಿ ತಿಳ್ಕೊಂಡಿದ್ದೀವಿ, ನೋಡಿ ತಿಳ್ಕೊಂಡಿದ್ದೀವಿ. ನಿಮಗೆ ಯಾವುದು ತುಂಬಾ ಖುಷಿ ಕೊಟ್ಟದ್ದು ಸರ್?
ಯಾವುದಂತ ನಾನು ಈಗಲೂ ಹೇಳಲ್ಲ ಅದನ್ನು. ಅಷ್ಟು ನಾನು ಎಂಜಾಯ್ ಮಾಡಿದ್ದೆ, ನಾನು ಸಂತೋಷಪಟ್ಟಿದ್ದೀನಿ ನಾನು.
ಓಕೆ.
ನನಗೆ
ಯಾವುದ್ರ ಮೇಲೆ ತುಂಬಾ ಪ್ರೀತಿ ಇತ್ತು?
ಹೇಳ್ತೇನ, ನಾನು ಯೂನಿವರ್ಸಿಟಿ ಮಾಡಿದೆ.
ಎಲ್ಲವೂ ಎಲ್ಲದ್ರ ಮೇಲೂ. ಹಾ
ಯೂನಿವರ್ಸಿಟಿ ನನ್ನ ಕಡೆಯಿಂದ ಆಗತ್ತಾ ಬಿಡುತ್ತಾ ಅಂತೇಳಿ ನನಗೆ ಅನ್ನಿಸ್ಲೇ ಇಲ್ಲ.
ಹಾ
ಓ ಕೊಡ್ರಿ ಮಾಡ್ತೀನಿ ಅಂದೆ. ಹೌದಾ ಅಂದರು.
ಹೌದು.
ಮಾಡಿದೆ, ಯಾರೇ ಮಾಡೋದಕ್ಕಿಂತ ಚೆನ್ನಾಗಿ ಮಾಡಿದೆ. ಹೌದಾ?
ಪ್ರಪಂಚದಲ್ಲಿ ಒಂದು ಭಾಷೆಗಿರುವಂಥ ಮೊದಲ ಯೂನಿವರ್ಸಿಟಿ ಸರ್ ಅದು.
ಅದನ್ನು ಮಾಡಿದೆ ನಾನು. ಆಮೇಲೆ ಇಂಗ್ಲೆಂಡಿನಿಂದ ಹಿಡಿದು ಕಲ್ಕತ್ತಾದಿಂದ ಹಿಡಿದು ಅನೇಕರು ಅದನ್ನು ಚಿತ್ರ ಮಾಡ್ಕೊಂಡು ಹೋದರು, ಡಾಕ್ಯುಮೆಂಟ್ರಿ ಮಾಡ್ಕೊಂಡು ಹೋದರು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಅಂದರೆ ನನಗೇನು ಅಂತ ಸಹಜ ಅದು, ನಮಗೇನು ಬೇಕು ಅದನ್ನು ಮಾಡೋದಪ್ಪ.
ನಮಗೆ ನಮಗೆ ಏನು ಅಗತ್ಯ ಇದೆ, ನಮ್ಮ ಅಗತ್ಯಗಳೇನು? ನಮಗೆ ಊಟದ್ದು ಇದು ಅಗತ್ಯ ಇದೆ, ಅದು ಸಿಕ್ತು. ಮುಂದೆ ಮುಂದೆ ಬಂದಾಗ ಇನ್ನೂ ಏನೋ ಬೇಕಾಗುತ್ತದಲ್ಲ, ಅದನ್ನು ಮಾಡುವಾಗ ಇದನ್ನೆಲ್ಲ ಮಾಡ್ತೀವಿ ನಾವು.
ಈಗ ನೀವು ಏನೇನೆಲ್ಲ ಕನಸು ಕಂಡಿದ್ರಲ್ಲ ಸರ್, ಇದು ಮಾಡಬೇಕು ಇದು ಮಾಡಬೇಕು ಅಂತೆಲ್ಲ, ಅದೆಲ್ಲ ನನ್ಸಾಗಿದೆಯಾ ಸರ್? ಯಾವುದು ಉಳ್ಕೊಂಡಿಲ್ವಾ?
ನನಗೇನು ಅಂತ ಹೇಳ್ತಂದ್ರೆ ಇನ್ನೂ ಆಸೆ ಇತ್ತು, ಇನ್ನೂ ಮಾಡಬೇಕಂತೇಳಿ, ಇನ್ನೂ ಏನೇನು ಮಾಡಬೇಕು ಅಂತೇಳಿ ಆಸೆ ಇತ್ತು, ಅದು ಬೇರೆ.
ಹಾ, ಓಕೆ. ಹಾ ಹಾ
ಆದರೆ ಮನುಷ್ಯ ನನಗಂತೂ ಆಸೆ ಇನ್ನೂ ಉಳೀತು, ಇಷ್ಟು ಮಾಡಲಿಲ್ವಲ್ಲ ನಾನು ಅಂಥೇಳಿ ಅನ್ನಿಸ್ತದೆ.
ಹಾ ಹ್ಮ್ ನಮ್ಗೆ ಯಾವಾಗಲೂ ನನಗೊಂದು ಅನುಮಾನ ಕಾಡುತ್ತೆ, ನಿಮ್ಮ ನಿಮ್ಮ ಕಾರ್ಯವೈಖರಿ ನೋಡಿದ್ರೆ ನನಗೊಂದು ಅನುಮಾನ ಕಾಡುತ್ತೆ, ಭಗವಂತ ನಮಗಿಂತ ಜಾಸ್ತಿ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗೂ ಹೆಚ್ಚಾಗಿ ನಿಮ್ಗೆ ಕೊಟ್ಟಿದಾರಾ ಅಂತ. ಅಂದ್ರೆ ನೀವು ಅಷ್ಟು ಕೆಲಸ ಮಾಡಿದ್ರಿ ಅಂತ.
ನಮ್ಮಪ್ಪ ಇದ್ದ,
ಹಾ
ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿದ್ದ ಅವನು. ಹನ್ನೆರಡು ಗಂಟೆ ನಿದ್ರೆ ಮಾಡಿ ಅಲ್ಲ, ನಿದ್ದೆ ಒಳಗೂ ಯೋಚನೆ ಮಾಡ್ತಿದ್ದ ಅವನು.
ಹ್ಮ್
ಏನೇನೋ ಮಾಡ್ತಿದ್ದ, ಏನೇನೋ ಕನ ಅವನ ಕನಸುಗಳಂತೂ ಅದ್ಭುತ, ಭಯಾನಕ, ನಿರಂತರ ಕನಸುಗಾರ ಅವನು. ಯಾಕಂದರೆ ಕಮ್ಮಾರಿಕೆ ಒಳಗೆ ಆ ಸಾಧ್ಯತೆಗಳಿದ್ದಾವೆ, ಆಮೇಲೆ ತಿಥಿಯೊಳಗೆ ಆ ಸಾಧ್ಯತೆ ಇದೆ, ತಿಥಿ ಅದರ ರಚನೆ, ಆಮೇಲೆ ಬೆಂಕಿ ಉದ್ಭುತ, ಬೆಂಕಿಯಿಂದ ಕಾಯಿಸೋದ್ರ ಉದ್ಭುತ, ಕಾಯಿಸೋದ್ರ ಕ್ರಿಯೆ, ಆಮೇಲೆ ಆ ಕಾಸಿದ್ದನ್ನು ಹೊಡೆದು ರೂಪಕ್ಕೆ ತಂದು ಒಂದು ಇನ್ನೊಂದು ಅದರ ಉಪಯುಕ್ತತೆಯನ್ನು ಜಾಸ್ತಿ ಮಾಡೋದು.
ಹದ ಮಾಡಿ ಕರೆಕ್ಟ್. ಈಗ ತಂದೆಯವರು ನಿಮ್ಗೇನೋ ಹೇಳ್ಕೊಟ್ಟಿರ್ತಾರೆ, ನೀವು ನಿಮ್ಮ ಮಗನ್ಗೇನೋ ಹೇಳ್ಕೊಟ್ಟಿರ್ತೀರಿ. ಏನದು ಕುಟುಂಬದಿಂದ ಕುಟುಂಬಕ್ಕೆ ಅದನ್ನ ಹೇಳ್ಕೊಡೋ ವಿಚಾರ ಯಾವ್ದಿದೆ?
ಏನು ಕೊಟ್ಟಿವಿ ನಾವೀಗ,
ಓಕೆ.
ಏನು ತಗೊಂಡಿವಿ ನಾವು?
ಹಾ
ಅದೇ ಅದೇ ನನ್ನ ಗುರುಗಳಾದಂಥ ಭೂಷಣ ಭಟ್ರು ಕೊಟ್ಟರು, ನಮ್ಮಪ್ಪ ಕೊಟ್ಟ, ನಮ್ಮವ್ವ ಕೊಟ್ಟಳು,
ಹ್ಮ್ ಹ್ಮ್ ಅಡಿಗರು ಅಡಿಗರು ಹಾ
ಅಡುಗರು ಕೊಟ್ಟರು, ಆಮೇಲೆ ಅಡುಗರು ಕೃಷ್ಣಮೂರ್ತಿ ಪುರಾಣಿಕರು ಕೊಟ್ಟರು.
ಕೊಟ್ರು. ಹಾ
ಎಷ್ಟು ಜನ ನನ್ನ ಸುತ್ತ. ಆಮೇಲೆ ವಿದೇ ವಿದೇಶಿಯರು ಎಷ್ಟು ಜನ ಕೊಟ್ಟರು, ಆಮೇಲೆ ಬೇರೆ ಬೇರೆ ಭಾಷೆಗಳಿಂದ ಎಷ್ಟು ತಗೊಂಡೆ, ಎಷ್ಟು ಕೊಟ್ಟಿದ್ದೀನಿ, ಅದು ಬೇರೆ ಮಾತು. ಅಂದರೆ ನಾವು ತಗೊಳ್ತಾನೆ ಇರ್ತೀವಿ ತಮ್ಮ, ತಗೊಳ್ತಾನೆ ಇರ್ತೀವಿ, ಪ್ರಯೋಗ ಮಾಡ್ತಾನೆ ಇರ್ತೀವಿ, ಇಡೀ ಆ ಜನ್ಮ ಪರ್ಯಂತ ಪರ್ಯದ ಪ್ರಯೋಗ ಮಾಡ್ತಿರ್ತೀವಿ.
ತುಂಬಾ ಜನ ಅನ್ಕೊಳ್ಳೋದು ಹೆಂಗಪ್ಪ ಅಂದ್ರೆ, ಒಂದಷ್ಟು ಕೆಲಸಗಳೆಲ್ಲ ಮಾಡಿದ್ಮೇಲೆ ನಿವೃತ್ತಿ ಜೀವನ, ರಿಟೈರ್ಮೆಂಟ್ ಲೈಫ್ ಅಂತಾರೆ. ಬಟ್ ನೀವು ನೀವು ಆ ಥರದ್ದು ಇದ್ದಂಗೆ ಕಾಣಿಸ್ತಿಲ್ಲ, ಅಂದ್ರೆ ನೀವು ಈಗಲೂ ಆಕ್ಟಿವ್ ಆಗಿದ್ದೀರಾ ಅಂತ.
ಅಲ್ಲಲ್ಲ, ಅಂದರೆ ಕನ್ನ ಕನ್ನಡದಲ್ಲಿ ಏನಿಲ್ಲ, ಅದನ್ನು ಸೃಷ್ಟಿ ಮಾಡಿ ಮುಂದೆ ಮುಂದಿನವ್ರಿಗೆ ಹಾದಿ ತೋರಿಸ್ಬೇಕು ಅಂತೇಳಿ ಅನ್ನಿಸ್ತದೆ.
ಹಾ
ಮುಂದಿನವರು ಖಾಲಿ ಕೂರಬಾರ್ದು. ಕನ್ನಡ ಬೆಳೆಸಬೇಕು, ಭಾಷೆ ಬೆಳೆಸಬೇಕು, ಪೊಯಿಟ್ರಿ ಬೆಳೆಸಬೇಕು.
ಹಾಂ ಹ್ಮ್
ನಾವು ಬೆಳೆಸುವಂಥದ್ದು ಬೇಕಾದಷ್ಟಿದೆ, ಅದನ್ನೆಲ್ಲ ನಾವು ಮಾಡ್ತಾ ಇರಬೇಕು ಅಂತ.
ಹೆಂಗೆ ಹೆಂಗೆ ಬೆಳೆಸೋದು ಹೇಗೆ ಸರ್? ತುಂಬ ಜನಕ್ಕಿರೋ ಪ್ರಶ್ನೆ, ಕನ್ನಡ ಅಂದಾಗ ನವೆಂಬರ್ ಕನ್ನಡ ರಾಜ್ಯೋತ್ಸವ ಹೋರಾಟ ಮಾಡ್ಬಿಡ್ತೀವಿ, ಬಟ್ ನಿಜವಾಗ್ಲೂ ಕನ್ನಡ ಭಾಷೆ ಹೇಗೆ ಬೆಳಿಬೇಕು,
ಆ ಕನ್ನಡ ಭಾಷೆ ಬೆಳಿಬೇಕು. ಯಾಕಂತಂದರೆ ಅವ್ರಿಗೆ ಇಂಗ್ಲೀಷ್ ಹೆಂಗಿದೆ, ನಮ್ಮ ಕನ್ನಡವನ್ನು ಇಂಗ್ಲೀಷಿನ ಜೊತೆಗೆ ಹೋಲಿಸಬೇಕು.
ಹೇಗೆ, ಏನು ಮಾಡಬೇಕು? ಹಾಂ ಹ್ಮ್
ನಮ್ಮ ಮರಾಠಿ ಗಿರಾಠಿ ಇಂಥವ್ರ ಜೋಡಿಗೆ ಅಲ್ಲ, ಅಂಥ ದೊಡ್ಡ ಭಾಷೆ ಜೊತೆಗೆ ಹೋಲಿಸಿದಾಗ ಇಂಗ್ಲೀಷ್ನಲ್ಲಿ ಏನೇನಾಗಿದೆ ಅದು ನಮ್ಮಲ್ಲಿ ಆಗಿದೆಯಾ?
ಹ್ಮ್ ಹ್ಮ್
ಇಂಗ್ಲೀಷ್ನಲ್ಲಿ ವೈಜ್ಞಾನಿಕ ಭಾಷೆ ಇದೆ, ನಮ್ಮಲ್ಲೇನೂ ವಿಜ್ಞಾನ ಇಲ್ಲ.
ಹ್ಮ್ ಹ್ಮ್
ವಿಜ್ಞಾನದ ಭಾಷೆ ಬರಬೇಕಂದ್ರೆ ಹೀಗೆ ಏನೇನಿದೆಯೋ ಅದೆಲ್ಲ ಬಂದರೆ ಯಾವುದಾದ್ರೂ ಬರುವಾಗ ಆ ವಿಷಯ ಮೊದಲು ಬರ್ತದೆ ಹೊರತು ಭಾಷೆ ಬರೋದಿಲ್ಲ.
ಹ್ಮ್